ಅಂತೇಳಿ ಒಂದು 5 ನಿಮಿಷ ಬರ್ಬೇಕಲ್ಲ ಮಿನಿಸ್ಟ್ರುಗಳು.
ಓಕೆ, ಹೇಳಿ ಕಲ್ಸಿ ಮಾತಾಡೋದು.
ನೋಡ್ರಿ, ಮಿನಿಸ್ಟರ್ ಲಿಸ್ಟ್ ಪ್ರಕಾರ ಯಾರು.
ಓಕೆ, Srinivas Mane.
ಅಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದಗಳು ಅಧ್ಯಕ್ಷರೇ. ಬಹಳಷ್ಟು ಹಿರಿಯರು, ಮುತ್ಸದ್ದಿಗಳು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ದಾರೆ.
ಅಧ್ಯಕ್ಷರೇ,
ಬಹುಶಃ ಸಮಸ್ಯೆಗಳನ್ನು ಮತ್ತಷ್ಟು ಪುನರ್ರಚನೆ ಮಾಡೋದ್ರಿಂದ ರೆಕಾರ್ಡಿಗೆ ಹೋಗ್ತದ ಹೊರತು ಪರಿಹಾರ ಸಿಗ್ತಕ್ಕಂಥದ್ದು ಸಂಶಯಲ್ಲಿ ನಾನಂತೂ ಇದ್ದೇನೆ. ಬಹುಶಃ ಸುವರ್ಣ ವಿಧಾನಸೌಧದಲ್ಲಿ ಇದು 12ನೇ ಅಧಿವೇಶನ, 12ನೇ ಬಾರಿ ಇಲ್ಲಿ ಅಧಿವೇಶನ ಆಗಿದೆ. ಎಲ್ಲ 12 ಅಧಿವೇಶನದಲ್ಲಿ ನಾನು ಭಾಗಿಯಾಗಿದ್ದೇನೆ ಮತ್ತು ಪ್ರತಿ ಬಾರಿಯೂ ಕೂಡ ಕರ್ನಾಟಕದ ಉತ್ತರ ಭಾಗದ ಸಮಸ್ಯೆ ಮತ್ತು ಅಭಿವೃದ್ಧಿಗೋಸ್ಕರ ಚರ್ಚೆಗೆ ಸದನ ಅವಕಾಶ ಮಾಡಿಕೊಟ್ಟಿದೆ. ಅದರ ಪರಿಹಾರ ಏನಾಗಿದೆ, ಏನು ಬದಲಾವಣೆ ಆಗಿದೆ, ಯಾರಿಂದ ಏನಾಗಬೇಕಂತಕ್ಕಂಥದ್ದು ಇಲ್ಲಿವರೆಗೂ ಕೂಡ ಯಾರು ಪ್ರಯತ್ನ ಮಾಡಕ್ಕೆ ತಯಾರಿಲ್ಲ. 12 ವರ್ಷದಲ್ಲಿ ಮೂರೂ ಪಕ್ಷದ ಮುಖ್ಯಮಂತ್ರಿ ಆಡಳಿತವನ್ನು ನಡೆಸಿದ್ದಾರೆ. ಆ ಕಡೆ ಹೋದಾಗ ಒಂದು ಮಾತು, ಈ ಕಡೆ ಇದ್ದಾಗ ಇನ್ನೊಂದು ಮಾತು ಮಾತನಾಡ್ತಕ್ಕಂಥದ್ದು ಮುಂದುವರೆದಿದೆ. ಬಹುಶಃ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಅತಿವೃಷ್ಟಿ ಆಯಿತು, ಕುಮಾರಸ್ವಾಮಿ ಅವರಿದ್ದಾಗ ಬರಗಾಲ ಆಯಿತು, ಸಿದ್ದರಾಮಯ್ಯ ಅವರು ಕಳೆದ 5 ವರ್ಷ ಮತ್ತು ಈ 2.5 ವರ್ಷದಲ್ಲಿ ಪ್ರತಿ ವರ್ಷ ಏನಾದರೂ ಒಂದು ವಿಕೋಪ, ಪ್ರಕೃತಿಯ ವಿಕೋಪ. ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಆರ್ಥಿಕ ಹೊರೆ ಆಗ್ತಕ್ಕಂಥದ್ದು ಸತ್ಯ ಮತ್ತು ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಹುಡ್ಕೊಂತ ಹೋದಾಗ ಬಹುಶಃ ಕೇಂದ್ರ ಸರ್ಕಾರದ ಸಹಾಯ ಸಹಕಾರ ಇಲ್ಲದೆ ಇವು ಯಾವ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ನೋಟಿಸ್ಗಳು ಬಂದಿದೆ,
ಇವತ್ತು ಸಾರಿಗೆ ವ್ಯವಸ್ಥೆಯಲ್ಲಿ ನಾವು ಮಾತನಾಡ್ತೀವಿ, ಬಹಳಷ್ಟು ಹಳ್ಳಿಗಳಲ್ಲಿ ಬಸ್ಸಿನ ಕೊರತೆಗಳು.
ಇದೆ, ಬಟ್ ಅದೇನು ಚರ್ಚೆ ಆಗಲ್ಲ. ಇದು ತಾವು ಡೇಟ್
ಇವತ್ತು ನಮ್ಮ ಭಾಗದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಅನೇಕ ಬಾರಿ ಕಾಲೇಜ್ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲ ಬಸ್ಸಿನ ಕೊರತೆಯಿಂದ ಕೆಲವೊಮ್ಮೆ ಕಾಲೇಜು ಶಾಲೆಗಳಿಗೆ ಮುಟ್ತಕ್ಕಂಥದ್ದೇ ಕಷ್ಟ ಆಗ್ಬಿಟ್ಟಿದೆ.
ಇವತ್ತು ಬರ್ದಿದ್ದೀರಿ ಅಂತ ಇವತ್ತು ಹಾಕೋದು ಬೇರೆ. ಆಮೇಲೆ
ಹೌದು,
ಇದಕ್ಕೆ
ಹಿಂದೆ ಕೇಂದ್ರದಿಂದ
SR Vishwanath
ಅಡ್ವಾಂಟೇಜ್ ಅಂತ
ಜವಾಹರ್ಲಾಲ್ ನೆಹರು ಅವರ ಹೆಸರಿನಲ್ಲಿ ನರ್ಮ್ ಯೋಜನೆ ಅಂತ ಇತ್ತು. ಆ ಯೋಜನೆಗಳಿಗೆ ನಗರ ಪ್ರದೇಶಗಳಿಗೆ ಬಸ್ಗಳ ವ್ಯವಸ್ಥೆ ಆ ಕೇಂದ್ರ ಸರ್ಕಾರದ ಒಂದು ಸಹಾಯದಿಂದ ಬರ್ತಿತ್ತು. ಕಳೆದ 8-10 ವರ್ಷದಿಂದ ಆ ಯೋಜನೆ ಇವತ್ತು ಬಂದಾಗಿದೆ.
ಅವರು ನಾನು ಒಂದು ವರ್ಷದಿಂದ ಕೊಡ್ತಾರೆ
ಇವತ್ತು UGD ಆಗಿರ್ಬೋದು, ಕುಡಿಯುವ ನೀರಿನ ಆಗಿರ್ಬೋದು, ನಗರ ಪ್ರದೇಶಗಳಿಗೆ
ಮಾಡೋಕ್ಕಾಗಲ್ಲ ಸರ್.
ಹೌದು.
ಸೊ
ನಗರಾಭಿವೃದ್ಧಿಯ ವಿಶೇಷ ಯೋಜನೆ ಅಡಿಯಲ್ಲಿ ಸುಮಾರು 80%ರಷ್ಟು ಕೇಂದ್ರ ಸರ್ಕಾರದ ಸಹಾಯದೊಂದಿಗೆ ಇವತ್ತು ಆ ಯೋಜನೆಗಳನ್ನು ನಾವು ಜಾರಿಗೆ ತರ್ತಿದ್ವಿ.
3 ಕ್ಯಾರಿ
ಇವತ್ತು ಅದು ಬಂದಾಗಿದೆ. ಅದರ ಜೊತೆಗೆ ಪ್ರತಿ ಒಂದು ಕಾರ್ಯಕ್ರಮಗಳಿಗೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಬರ್ತಕ್ಕಂಥ ಅನುದಾನ ಕೇಂದ್ರದಿಂದ ಕಡಿತಗೊಳಿಸಲಾಗಿದೆ. ಅದು ಈ 2.5 ವರ್ಷದ ಸಮಸ್ಯೆ ಅಲ್ಲ, ಇದು ಕಳೆದ 10 ವರ್ಷದಿಂದ ನಡೆದು ಬರ್ತಕ್ಕಂಥ ಪರಿಸ್ಥಿತಿ. ಇವತ್ತು ಯಡಿಯೂರಪ್ಪನವರು ಇದ್ದಾಗ, ಅತಿವೃಷ್ಟಿ ಇದ್ದಾಗ 5 ಲಕ್ಷ ರೂಪಾಯಿಗಳ ಮನೆಗಳನ್ನ ಘೋಷಣೆ ಮಾಡಿದ್ರು. ಎಷ್ಟು ಹಣ ಅವ್ರಿಗೆ ಬಿಡುಗಡೆ ಮಾಡೋಕ್ಕಾಯ್ತು? 1 ಲಕ್ಷ ರೂಪಾಯಿ ಮೇಲೆ ಹಣನೇ ಬಿಡುಗಡೆ ಮಾಡೋಕ್ಕಾಗಿಲ್ಲ. ಇವತ್ತು 10 ವರ್ಷ ಆಯಿತು. 15ನೇ ಹಣಕಾಸಿನ ಕಳೆದ 3-4 ವರ್ಷದಿಂದ 14th finance ಆಗಿರ್ಬೋದು, 15th finance ಆಗಿರ್ಬೋದು, ಎಷ್ಟೋ ಇವತ್ತು ಎವ್ರಿ ಕ್ವಾರ್ಟರ್ಲಿ ಬರ್ತಕ್ಕಂಥ ಹಣ ಇವತ್ತು ಪಂಚಾಯತ್ ಮತ್ತು ನಗರ ಸಂಸ್ಥೆಗಳಿಗೆ ಬಂದಿಲ್ಲ 2-3 ವರ್ಷದಿಂದ.
Srinivas Mane ಅವರ, ದಯಮಾಡಿ ಅದ
ಇವತ್ತು
ಎಲ್ಲಾ ಕಡೆಯಲ್ಲೂ
ಮನೆಗಳ
ನೀವು ಬಿಡ್ರಿ, ನೀವು
ಬಂದಿದೆ.
ಬಗ್ಗೆ ತಪ್ಪು ಮಾಹಿತಿ ಕೊಡಬ್ಯಾಡ್ರಿ.
ಮಾತಾಡಬೇಕಾದ್ರೆ ನಾ ಮಾತಾಡಿದ್ದೇನೇನು, ಸುಮ್
ಸದನಕ್ಕೆ ಮಾಹಿತಿ ಹೋಗಬಾರ್ದು.
ಆಯ್ತು
ಬಿಡ್ರಿ.
ಯಡಿಯೂರಪ್ಪನವರು
ನೀವು
ಮನೆಗಳ ಬಗ್ಗೆ ತಪ್ಪು
ಆ ಸಂದರ್ಭದಲ್ಲಿ ಘೋಷಣೆ
ಮಾತಾಡಿದ್ದೆ ಎಲ್ಲ ರಾಜಕಾರಣ.
ನಮ್ಮ
ಮಾಡಿರ್ತಕ್ಕಂಥ
5 ಲಕ್ಷ
ಕ್ಷೇತ್ರದಾಗ
ನಾನು
ರೂಪಾಯಿ
5 ಲಕ್ಷ
ಹೇಳ್ತಾ
ಬಗ್ಗೆ
ರೂಪಾಯಿ ಮನೆಗಳು
ಇದ್ದೀನಿ,
ತಪ್ಪು ಮಾಹಿತಿ
ಬಂದಿದೆ.
ಈಗ
ಕೊಡಬಾರ್ದು.
ಯಾರು ಕೊಟ್ಟಾರ ನೀವು
ಸದನದ
1%
ಕೊಡ್ತೀರಾ,
ರೆಕಾರ್ಡ್
ಮನೆಗಳು
ಎಷ್ಟು ಕೊಟ್ರಿ ಅಂತ ದಾಖಲೆ
ಮಾಹಿತಿ ಹೋಗಬಾರ್ದು.
ನಿಮ್ಗೆಲ್ಲ ಗೊತ್ತಿದ್ದು ಗೊತ್ತಿದ್ದು
ಕೊಡ್ತೀರಾ? ಸುಮ್ನೆ ಏನಾರು ಮಾತಾಡ್ಬೇಡ್ರಿ.
ಆಯ್ತು ಸಿದ್ದರಾಮಯ್ಯ, ನಿಮ್ಗೆ ಬಂದಿಲ್ಲ, ಅವ್ರಿಗೆ ಬರ್ಲಿಲ್ಲ.
ಘೋಷಣೆ ಮಾಡಿ ಹೋಗ್ಬಿಟ್ಟಿರಿ,
ಸದನಕ್ಕೆ ತಪ್ಪು
ಕೂತ್ಕೊಳ್ಳಿ
ಘೋಷಣೆ ಮಾಡಿ ಹೋಗ್ಬಿಟ್ಟಿರಿ,
ಮಾಹಿತಿ ಕೊಡಬಾರದು.
ಬೆಲ್ಲ
ನೀವು ಎನ್ಕ್ವೈರಿ ಮಾಡಿಸ್ರಿ.
ನಿಮ್ ಪಕ್ಕದ ಕ್ಷೇತ್ರದವ್ರದಾರ,
ಘೋಷಣೆ ಮಾಡಿ ಹೋಗ್ಬಿಟ್ಟಿರಿ.
ನಮ್ಗೆಲ್ಲರಿಗೆ
ದಾಖಲೆ ಕೊಡಿ.
ನಿಮ್ ಮಿತ್ರ ಪಠಾಣ ಅವ್ರಿಗೆ ಕೇಳ್ರಿ ಎಷ್ಟು ಮನೆಗಳು ಬಂದಾವ ಅಂತೇಳಿ.
ಇವತ್ತು ಬರ್ರಿ, ತೋರಿಸ್ತೀನಿ.
ಬೆಲ್ಲದವ್ರೆ ಹರೀಶ್ ಕೂತ್ಕೊಳ್ಳಿ.
ಇವತ್ತು ಬರ್ರಿ.
ಅಲ್ಲ, ತಪ್ಪು ಮಾಹಿತಿ
ಆಯ್ತು, ನೀವು ತಪ್ಪು, ಈ
ಮಾತಾಡಿದ್ರೇನು?
ಕೊಡಬಾರ್ದು.
ಲೆಕ್ಕ ಮತ್ತೆ ಅವ್ರ ಲೆಕ್ಕ, ನೀವು ತಪ್ಪು ಮಾಹಿತಿ ಅವ್ರು ಹೇಳಿ, ಈ ಲೆಕ್ಕ ಹೇಳಿ.
ಕೂತ್ರೆ ನಾವು ಕೇಳ್ಬೇಕಾಗಿದೆ.
ಮಾತಾಡಿದ್ರಿ ಏನು ಅವ್ರಿಗೆ?
ನಿಮ್ಗೆ ಸರಿ ಇರ್ತದೆ, ತಪ್ಪಾಗಿಲ್ಲ, ಅದು ಕೂತ್ಕೊಳ್ಳಿ.
ಸದನಕ್ಕೆ ತಪ್ಪು ಮಾಹಿತಿ ಕೊಡಬಾರ್ದು. ಮಾತಾಡ್ಲಿ ಬಿಡಿ. ಕರ್ನಾಟಕ ಜನತೆ
ಏನ್ ಎಲ್ಲ
ಆಯ್ತು, ಎಲ್ಲ ನೋಡ್ತಾ ಇದ್ದಾರೆ.
ಗೊತ್ತಿತ್ತು 5 ಲಕ್ಷ ರೂಪಾಯಿ ಮನೆಗೆ
ಮಾತಾಡ್ಲಿ ಮಾತಾಡ್ಲಿ.
ಸಭಾಧ್ಯಕ್ಷರೇ,
ಆಯ್ತು
ಸಿದ್ಧಮನಿ ಕೊಟ್ಟಿದ್ದಾರೆ ಅಂತ ಹೇಳಿ.
ಒಂದ್ ಸ್ಟೇಟ್ಗೆ
ಇವತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೋಗಿ ಇವ್ರ ಸಭೆಗಳನ್ನ ಮಾಡ್ಲಿ.
ನೋಡಿ, ಅವ್ರು ಆ ಕಡೆ ಇಲ್ಲಿ ಯಾರು ಮಾತಾಡಬೇಡಿ, ನೀವು ಮಾತಾಡೋಗಿಲ್ಲ, ಯಾರು ಮಾತಾಡ್ಲಿಲ್ಲ. ಈ ಆ ಕಡೆ ಈ ಕಡೆ ತಪ್ಪು ಸಮುದಾಯ ಇರ್ತದ.
ನಗರ ಸುಮ್ಮನೆ ಯಾಕಾಗೆ
ಸಭಾಧ್ಯಕ್ಷರೇ, ನಾವಿಲ್ಲಿ ಮಾತಾಡಿದಾಗ ಇಂಟರ್ವೆನ್ ಆಗ್ಲಿಕ್ಕೆ ಮಂತ್ರಿಗಳಿದ್ದಾರೆ.
ಮತ್ತೆ ಮುಖ್ಯಮಂತ್ರಿ ಎಲ್ಲ ಯಾರಿಗೂ ಮಾತಾಡಲಿ
ಅವ್ರು ಮಾತಾಡಿದಾಗ ತಪ್ಪು ಮಾಹಿತಿ ಕೊಟ್ಟಾಗ ಇಂಟರ್ವೆನ್ ಆಗ ಯಾರಾಗೋದು?
ನೋಡಿ, ನಿಮ್ಗೆ ಸರಿ ಕಾಣೋದು ಅವ್ರಿಗೆ
ಎಲ್ಲ
ಅಲ್ಲ, ಯಾರು ಇಂಟರ್ವೆನ್
ತಪ್ಪಿರ್ತದೆ,
ರೆಕಾರ್ಡ್ ಆಗ್ತಾ ಇದೆ ಬಿಡ್ರಿ,
ಆಗೋದು ಹೇಳಿ?
ತಪ್ಪು ನಿಮ್ಗೆ ಸರಿ ಇರ್ತದೆ.
ಉತ್ತರ ಕೊಡ್ತಾರೆ,
ಕೂತ್ಕೊಳ್ಳಿ ಈಗ, ಆಯ್ತಲ್ಲ?
ಅಲ್ಲ, ತಪ್ಪು ಮಾಹಿತಿ ಹೇಳಿದಾಗ ಯಾರು
ಆಯ್ತು, ಮತ್ತೆ
ಉತ್ತರ ಕೊಡ್ತಾರೆ ಬಿಡಿ.
ಹೇಳ್ಬೇಕು?
ದಾಖಲೆ ಕರೆಕ್ಟ್ ಏನಂತ ಇರ್ತದೆ, ಈಗ ಮಾತಾಡ್ಬಿಡಿ.
ಸುಮ್ನೆ ಯಾಕದೆ
ಅಲ್ಲ, ನೀವು ಮಾತಾಡೋದೇ ಸುಮ್ ಕೂತೀರ, ಅವ್ರು
ಅಲ್ಲ, ತಪ್ಪು ಮಾಹಿತಿ ಕೊಡೋದು ಬೇಡ,
ಆಯ್ತು, ಅದು
ಮಾತಾಡ್ಬಿಡಿ.
ದಾಖಲೆ ಇಟ್ಕೊಂಡು ಮಾತಾಡ್ಲಿಕ್ಕೆ ಹೇಳಿ.
ನೀವ್ ಹೇಳ್ತೀರಿ, ತಪ್ಪು ಅಂತ ಆಗುದಿಲ್ಲ, ಯಾಕೆ ನೀವು
ಯಾವಾಗ ಇವ್ರ ಮೈ ಮೇಲೆ ಬರಕ್ ಶುರು
ನಾವು
ಹೇಳ್ತೀರಿ?
ಆಗ್ತದೆ, ಇಂಥ ವರ್ತನೆನ ಮಾಡ್ತಾರೆ ಇವರು,
ಕೇಳೋದು ಅವ್ರು ಮಾತಾಡ್ಲಿ ಅಧ್ಯಕ್ಷರೇ, ನಮ್ಮ
ಮಾತಾಡಿ ನೀವು.
ಇಂಥ ವರ್ತನೆನ ಮಾಡ್ತಾರೆ.
ಅಭ್ಯಂತರ ಇಲ್ಲ. ಅರೆ, ದಾಖಲೆ ಇಟ್ಕೊಂಡು ಮಾತಾಡ್ಲಿ, ಮಾಹಿತಿ
ಸುಮ್ನೆ ನಮ್ ಸಮಯ ಹಾಳು ಮಾಡ್ಬೇಡ್ರಿ.
ನೋಡಿ,
ಅವ್ರು ಹೇಳ್ತಾ ಇದ್ದಾರೆ.
ಇಟ್ಕೊಂಡು ಮಾತಾಡ್ಲಿ.
ಮಾತಾಡಿ
ಸುಮ್ನೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಆಗಲ್ಲ ಅದು.
ಮೊನ್ನೆ
ಏನ್ ಬಾಯಿ ಬಂದಂಗ ಮಾತಾಡ್ತಾರೆ?
ಮಾನ್ಯ, ನೀವು ಮಾತಾಡಿ,
ಬರ್ರಿ. ನಗರ ಇವರು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಭೇಟಿ
ಅಧ್ಯಕ್ಷರೇ, ಅವ್ರು ಹೇಳ್ತಾ ಇದ್ದಾರೆ. ಮೊನ್ನೆ ಅಧ್ಯಕ್ಷರೇ,
ನೀವು ಮಾತಾಡಿ.
ಕೊಡ್ಲಿ.
ಮಾನ್ಯ ಅಧ್ಯಕ್ಷರೇ, ಯಡಿಯೂರಪ್ಪನವ್ರ ಸರ್ಕಾರ ಏನ್ ಮಾಡಿದೆ ಅಂತ ಕೇಳ್ತಾ ಇದ್ರಲ್ಲ, 10 ಹಲವಾರು ಕಾರ್ಯಕ್ರಮ ಅವತ್ ಮಾಡಿದ್ದಾರೆ, ತಿಳ್ಕೊಬೇಕಲ್ಲ ಅವರು.
2,70,000 ಇವತ್ತೇನು ಮನೆಗಳ ಯೋಜನೆ ಇದೆ, 2,70,000 ಮನೆಗಳ ಯೋಜನೆ ಇದೆ. 1,20,000 ರಾಜ್ಯ ಸರ್ಕಾರದ ಪಾಲು ಇವತ್ತು ಜಮಾ ಆಗಿದೆ. ಕಳೆದ 6 ವರ್ಷದಿಂದ ಕೇಂದ್ರದ 1,50,000 ರೂಪಾಯಿ ಮನೆ ಹಣ ಇವತ್ತು ಜಮಾ ಆಗಿಲ್ಲ. ಯಾರು ಜವಾಬ್ದಾರಿ ಅದಕ್ಕೆ? ಕಳೆದ ವರ್ಷ ನಗರ ಸ್ಥಳೀಯ ಸಂಸ್ಥೆಗೆ 15ನೇ ಹಣಕಾಸು ಪೂರ್ತಿಯಾಗಿ ಬಿಡುಗಡೆ ಆಗಿಲ್ಲ. ಹಂಗಾರೆ ಹೆಂಗ ಅಭಿವೃದ್ಧಿ ಆಗುತ್ತೆ ನಮ್ಮ ಭಾಗ? ಸುಮ್ಮನೆ ಯಾಕೆ ಮಾತಾಡ್ತೀರಿ? ಸುಮ್ಮನೆ ಯಾಕೆ ಮಾತಾಡ್ತೀರಿ? ಇವತ್ತು ನಾವೇನಾದ್ರೂ ನನ್ನ ವಿನಂತಿ ಅಧ್ಯಕ್ಷರೇ, ಕಳೆದ 12 ಅಧಿವೇಶನಗಳು ಏನು ಬೆಳಗಾವದಲ್ಲಿ ಆಗಿದಾವೆ ಈ ಸುವರ್ಣ ವಿಧಾನಸೌಧದಲ್ಲಿ, ಅದಕ್ಕಿಂತ ಮುಂಚೆ 2 ಬಾರಿ KLE campus ಅಲ್ಲಿ ಆಗಿದೆ. ಈ 14 ಬಾರಿನೂ ಉತ್ತರ ಕರ್ನಾಟಕ ಭಾಗದ ಏನ್ ಚರ್ಚೆ ಆಗ್ಯಾವಲ್ಲ, ಒಂದು ಪಟ್ಟಿ ಮಾಡ್ರಿ, ಎಷ್ಟು ಅದರಲ್ಲಿ ಬಗೆಹರಿಸಕ್ ಸಾಧ್ಯ ಆಗಿದೆ. ಎಲ್ಲ 14 ವರ್ಷ ಒಂದೇ ಸರ್ಕಾರ ಇತ್ತ ಈ ರಾಜ್ಯದಲ್ಲಿ? 3 ಪಕ್ಷದ ಮುಖ್ಯಮಂತ್ರಿಗಳು ಇದ್ರಂತ ನಾನು ಆವಾಗಲೇ ಹೇಳಿದ್ದೇನೆ. ಇದು ಸುಮ್ಮನೆ ಕಾಟಾಚಾರಕ್ಕೆ ಚರ್ಚೆ ಮಾಡಿ ಹೋದರೆ ಇದು ಉಪಯೋಗ ಆಗೋದಲ್ಲ. ನಾನು ಬಹಳ ವಿಶೇಷವಾಗಿ ನಿಮ್ಗೆ ಹೇಳ್ತೀನಿ, ಇವತ್ತು ನಾವು ಇವ್ರು ಈ ತರ ಇಲ್ಲಿ ಮಾತಾಡ್ತೀವಿ, ತಾವು ನಮಗೆ ಈ ಶಾಸಕಾಂಗ ಸಮಿತಿಗಳನ್ನ ಪ್ರತಿ ವಾರ ಭಾಗಿಯಾಗ್ತಕ್ಕಂಥ ಸಮಿತಿಗಳನ್ನ ರಚನೆ ಮಾಡಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ರಿ. ಅಲ್ಲಿ ಬಹಳ ಚೆನ್ನಾಗಿ ನಡೀತದೆ, ಅಲ್ಲಿ ಪಕ್ಷ ಅಂತ ಬರೋದೇ ಇಲ್ಲ. ಇವತ್ತು ಯಾವ್ದಾರ ಸರ್ಕಾರ ಲೋಪದೋಷ ಆಗಿದ್ರೆ ಅದೇ ಧ್ವನಿಯಲ್ಲಿ ನಾವು ಮಾತಾಡ್ತೀವಿ, ಮತ್ತೊಂದು ಪಕ್ಷದ ಸದಸ್ಯರು ಮಾತಾಡ್ತಾರೆ. ಏನಾದರೂ ಇವತ್ತು ಭ್ರಷ್ಟಾಚಾರದಲ್ಲಿ ಪ್ರಕರಣಗಳು ಇದ್ರೆ ಅಷ್ಟೇ ಏರ್ ಧ್ವನಿಯಲ್ಲಿ ನಾವು ಒಮ್ಮತದಿಂದ ಅಲ್ಲಿ ಸಮಿತಿ ಸಭೆಯಲ್ಲಿ ಚರ್ಚೆ ಮಾಡ್ತೀನಿ. ನಾನು ನಿಮ್ಗೆ ವಿನಂತಿ ಮಾಡೋದೇನೆಂದ್ರೆ, ಈ ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಷಯದಲ್ಲಿಯೂ ತಾವೊಂದು ವಿಶೇಷ ಸಮಿತಿಯನ್ನು ರಚನೆ ಮಾಡಿ ಅವು ಕೂಡ ವಾರ ವಾರ ಚರ್ಚೆ ಮಾಡ್ತಕ್ಕಂಥದ್ದು, ಯಾವ ಸಮಸ್ಯೆಗಳನ್ನ ಪರಿಹಾರ ಕಂಡುಕೊಳ್ಬೇಕಂದ್ರೆ ರಾಜ್ಯದ ಕರ್ತವ್ಯ ಏನು, ಕೇಂದ್ರದ ಕರ್ತವ್ಯ ಏನು, ಕೇಂದ್ರಕ್ಕೆ ನಾವು ಏನು ಹೋಗಿ ಹೇಳಬೇಕು, ಅವ್ರ ಸಹಕಾರ ಹೆಂಗೆ ಪಡಿಬೇಕು ಅನ್ನೋದು ಚರ್ಚೆ ಆಗಿ ನಾವೇನಾದರೂ ಹೆಜ್ಜೆ ಮುಂದಿಟ್ರೆ ಬಹುಶಃ ಈ ಭಾಗದ ಜನರಿಗೆ ನಾವು ನ್ಯಾಯ ಕೊಡ್ಸಕ್ ಸಾಧ್ಯ. ಇವತ್ತು ಜನ ನಮ್ಮನ್ನ ಇಲ್ಲಿ ಯಾಕೆ ಕಳಿಸಿದ್ದಾರೆ? ಅವ್ರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿಕ್ಕೆ. ನಾವು ಇಲ್ಲಿ ಬಂದು ಬರೀ ಸಮಸ್ಯೆನೇ ಹೇಳೋದಾಯ್ತು 12 ವರ್ಷ. ಹಂಗಾರೆ ನಾವು ಜನ ಯಾಕೆ ನಮ್ಮನ್ನ ಇಲ್ಲಿ ಕಳಿಸ್ಬೇಕು? ಸಮಸ್ಯೆಗೆ ಪರಿಹಾರ ಆಗ್ಬೇಕಂದ್ರೆ ನಾವು ನಿಜವಾಗ್ಲೂ ಕೂಡ ಹೊಸ ದಾರಿಯಲ್ಲಿ ನಡಿಬೇಕಾಗ್ತದೆ ಸಭಾಧ್ಯಕ್ಷರೇ. ಇವತ್ತು ಸಕ್ಕರೆ ರೈತರ ಸಮಸ್ಯೆಗಳ ಬಗ್ಗೆ ಬಹಳ ಮಾತನಾಡಿದ್ದಾರೆ. ಅದರ ಜೊತೆ ಸಕ್ಕರೆ ಫ್ಯಾಕ್ಟರಿ ಕಾರ್ಖಾನೆ ಮಾಲೀಕರ ಬಗ್ಗೆನೂ ಕೂಡ ಈಗ ಬಹಳಷ್ಟು ಉಲ್ಲೇಖ ಮಾಡಿದ್ದಾರೆ. ಇದು ಸತ್ಯ. ರೈತ ಬದುಕಬೇಕಾದ್ರೆ ಅವನಿಗೆ ಒಳ್ಳೆ ಬೆಲೆ ಬರಬೇಕು. ಅವನಿಗೆ ಒಳ್ಳೆ ಬೆಲೆ ಕೊಡ್ಬೇಕಂತಂದ್ರೆ ಕಾರ್ಖಾನೆಯೂ ಕೂಡ ಸಶಕ್ತನಾಗ್ಬೇಕು. ಹಂಗಾರೆ ಇವೆಲ್ಲ ವಿಚಾರ ಯಾವುವು? ಇವತ್ತು ಪವರ್ ಜನರೇಷನ್ ಎಷ್ಟು ಲಿಮಿಟಲ್ಲಿ ಆಗಬೇಕು, ಇವತ್ತು ಎಥನಾಲ್ ಪ್ರೊಡಕ್ಷನ್ ಏನಾಗಬೇಕು, ಎಥನಾಲ್ ಯಾರು ಖರೀದಿ ಮಾಡ್ಬೇಕು, ಏನು ಎಥನಾಲ್ ಹೋಗಿ ಮಾರ್ಕೆಟಲ್ಲಿ ಮಾರಕ್ಕಾಗತ್ತಾ? ಕೇಂದ್ರ ಸರ್ಕಾರ ಸಂಪೂರ್ಣ ಇವತ್ತು ಯಾವುದೇ ಸಮಸ್ಯೆಗೆ ದಾರಿ ಹುಡುಕಕ್ಕೆ ಹೋದ್ರೆ 12ನೇ ಭಾಗ ಇವತ್ತು ಕೇಂದ್ರ ಸರ್ಕಾರದ ಸಹಕಾರ ಅಗತ್ಯ. ಅವ್ರು ಯಾಕೋ ನಮಗೆ ಸರಿಯಾದ ದೃಷ್ಟಿಯಲ್ಲಿ ನೋಡ್ತಾ ಇಲ್ಲ. ಅದಕ್ಕೋಸ್ಕರ ನಾವೆಲ್ಲ ಇವತ್ತು ಬಂದಿದ್ದೇವೆ. ನಮ್ಮ ಭಾಗ ಅಭಿವೃದ್ಧಿ ಆಗ್ಬೇಕಂದ್ರೆ ನಾವು ಒಮ್ಮತದಿಂದ ಇವತ್ತು ಆ ಕಡೆ ನಡಿಬೇಕಾಗ್ತದೆ ಅನ್ನುವಂಥ ಮಾತನ್ನು ಕೂಡ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಮೆಕ್ಕೆಜೋಳದ ಇವತ್ತು ಹೋದ ವಾರ ಸರ್ಕಾರ 50 ಕ್ವಿಂಟಲ್ ಖರೀದಿ ಮಾಡಬೇಕಂತಕ್ಕಂಥ ಆದೇಶ ಕೊಟ್ಟು ಸ್ವಲ್ಪ ಆದರೂ ರೈತರಿಗೆ ಒಂದು ಭರವಸೆಯ ಬದುಕು ಕಡೆ ಅಂತಕ್ಕಂಥದ್ದು ಇವತ್ತು ನಮ್ಮ ಭಾಗದಲ್ಲಿ ಆಗಿದೆ. ನಾನು ಅದನ್ನು ಅಭಿನಂದನೆಯನ್ನು ಕೂಡ ತಮ್ಮ ಮೂಲಕ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ನೀರಾವರಿ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಭಾಗಕ್ಕೆ ಒಂದು ಕಳಸಾ ಬಂಡೂರಿ ಪ್ರತಿ ಬಾರಿಯೂ ಕೂಡ ನಾವು ಚರ್ಚೆ ಮಾಡ್ತೀವಿ. ಅಲ್ಲಿಯೂ ಕೂಡ ಟೆಕ್ನಿಕಲ್ ಇಶ್ಯೂಸ್ ಇವತ್ತು ಮೇಕೆದಾಟುದು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಸಹಕಾರ ಕೋರಿದರು ವಿರೋಧ ಪಕ್ಷದವರು. ಇವತ್ತು ಕಳಸಾ ಬಂಡೂರಿ, ಅದರ ಜೊತೆಗೆ ವರದಾ ಬೇಡ್ತಿ ನಾಲೆನೂ ಕೂಡ ನದಿಗಳು ಕೂಡ ಜೋಡಣೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷದಲ್ಲಿ ಹಾವೇರಿ ಮತ್ತು ಧಾರವಾಡ ಜಿಲ್ಲೆಗೆ ನಿಜವಾಗ್ಲೂ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲೂ ಕೂಡ ನಾವು ಈ ಸಮಸ್ಯೆಯನ್ನು ಪರಿಹಾರ ಕಂಡುಕೊಳ್ಬೇಕಾದ್ರೆ ನಾನು ಮನವಿ ಮಾಡ್ತೇನೆ ನಿಮಗೆ, ಇದು ಸರ್ಕಾರದ ಅಷ್ಟೇ ಪ್ರಶ್ನೆ ಅಲ್ಲ, ಇಲ್ಲಿ ಎರಡೂ ಸರ್ಕಾರಗಳು ಅವಶ್ಯಕತೆ ಇರುವುದರಿಂದ ಒಂದು ಸಮಿತಿಯನ್ನು ರಚನೆ ಮಾಡಿ ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿಕ್ಕೆ ಒಂದು ದಾರಿಯನ್ನು ಮಾಡಿಕೊಡ್ಬೇಕಂತ ತಮಗೆ ವಿನಂತಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
Siddu Savadi. Next Konareddy. Next.
ಮಾತಾಡ್ತೇನೆ ಸರ್.
ನಾಳೆ ಬೆಳಿಗ್ಗೆ ಆಗುದಿಲ್ಲ, ಎಚ್ ಕೆ ಪಾಟೀಲ್ ಮಾತಾಡ್ತಾರೆ ನಾಡಿದ್ದು.
ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ.